ಸಂವಿಧಾನ ಬಗ್ಗೆ ಏನ್ ನಿಮ್ಮ ಮಾತಾಡಲಿಕ್ಕೆ ಏನ್ ನೈತಿಕತೆ ಇದೆ ರೀ? ಸಂವಿಧಾನ ಯಾರು ಬರ್ದಾರ ತೊಂದರೆ ಗೊತ್ತಿಲ್ಲ, ನಾನು ಕನ್ಫ್ಯೂಷನ್ ಅದ. ಇನ್ನು ಬರ್ಬರ್ತ ಸೋನಿಯಾ ಗಾಂಧಿ ಬರ್ದಾರ ಅಂದ್ರೆ ಅಡ್ಡಿಲ್ಲ. ಏನು ಇಲ್ಲೇ ಇಲ್ಲ. ಅಂದಾಗ ದೇಶದ ಹಿಂದೂಗಳು ಒಂದಾಗಿದ್ರೆ ನಾವು ಜಾತಿ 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 ಮಾಡ್ಕೋತ ಹೋಗೋ ಕಾಲ ಇಲ್ಲ. ಈಗ ಯಾವ ಗಟ್ಟಿಯಾಗಿ ಹಿಂದೂ ಪರವಾಗಿ ಮಾತಾಡ್ತಾನ, ರೊಕ್ಕ ಎಲ್ಲಾರು ಗಣಪತಿ ಪಟ್ಟಿ ಕೊಡ್ತಾರ. ನಿನ್ನೆ ನಾನು ಅಗ್ರಿ ಬೊಮ್ಮಳ್ಯಾಗ ಒಬ್ರು ಸ್ವಾಮಿಗಳು ಹೇಳಿದ್ರು, ಇಲ್ರಿ ಇಲ್ಲಿ ಕಾಂಗ್ರೆಸ್ನವರು 2 ಲಕ್ಷ ಕೊಡ್ತಾರ, ದಳದವರು 2 ಲಕ್ಷ ಕೊಡ್ತಾರ, BJPಯವರು 2 ಲಕ್ಷ ಕೊಡ್ತಾರ. ಮುಂದೆ ಕೆಲವೊಂದು ನಡ್ಬರ್ಕೊಂದಿಟ್ಟು ಗಿರಾಕಿ ಬಂದಿರ್ತಾವ, ಗಣಿ ಪಣಿ ಮಾಡಿ ಅವು ಸಾಮೂಹಿಕ ಲಗ್ನ ಪಗಣ ಮಾಡಿ ಅವೊಂದಿಟ್ಟು ಅವೊಂದು 2 ಲಕ್ಷ ಕೊಡ್ತಾರೆ. ನಾ ಅಲ್ಲಿ ಏನ್ ಹೇಳಿದೆ, ಯಾರೋ ಸ್ಟೇಜ್ ಮ್ಯಾಗ ತಾಕತ್ನಿಂದ ಹಿಂದೂ ಪರವಾಗಿ ಮಾತಾಡ್ತಾರ, ಜೈ ಶ್ರೀರಾಮ್ ಅಂತಾರ, ಅವ್ರಿಗಟ್ಟೆ ಓಟ. ಎಲ್ಲಾರ್ದು ಕೊಟ್ಟು ತಗೋರಿ, ಎಲ್ಲ ಗಣಪತಿ ಪಟ್ಟಿ ತಗೋರಿ, ಡ್ಯಾನ್ಸ್ ಮಾಡ್ರಿ, ಎಲ್ಲ ಮಾಡ್ರಿ. ಆದ್ರೆ ಇಲೆಕ್ಷನ್ ಬಂದಾಗ ಮಾತ್ರ ಯಾರು ಹಿಂದೂ ಪರವಾಗಿ ಅದಾನ, ಯಾವ ಗಣಪತಿ ಪರವಾಗಿ ನಮ್ಮ DJಗೆ ತೊಂದರೆ ಮಾಡಿಸಲಾರ್ದಂತ ಆಫೀಸರ್ನೇ ತಂದಾನ, ಅವನ ಪರವಾಗಿ ಓಟ. ಇಲ್ಲಾಂದ್ರೆ ಬಂಧುಗಳೇ, ಈ ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ. ಇವತ್ತು ನೋಡ್ಲಾಕತ್ತೀರಿ ಯಾವ ಪರಿಸ್ಥಿತಿ ಐತಿ. ಇರಾಣದಿಂದ, ತುರ್ಕಸ್ತಾನದಿಂದ ನಿನ್ನೆ ಬರೋರಿದ್ರು, ಎದಕ್ಕ ಶಾಂತಿಯ ಭಾಷಣ ಮಾಡ್ಲಕ್ಕ. ಮಕ್ಕಳ ನಿಮ್ ಇರಾಣದಾಗ ಸಿಯಾ ಸುನ್ಯತ್ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹೊಡಿತೀರ, ಅವ್ರ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರ, ಇವ್ರ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರ. ಆ ತುರ್ಕಸ್ತಾನದಾಗ ಸಿಯಾ ಸುನ್ನಿ ಅಲ್ಲೇನು ಹಿಂದೂಗಳದಾರ? ಹೋಲ್ ಬಿಡ್ರಪ್ಪ, ಪಾಕಿಸ್ತಾನದಾಗ ಹಿಂದೂಗಳದಾರ, ತಮ್ಮ ತಾವೇ ಬಾಂಬ್ ಹಾಕ್ತಾರೆ. ಓ ಇಸ್ಕಿ ಮಾಕೆ ಇಸ್ಕೊಟ್ಟಲ್ಲ ಇಸ್ಕಿ. ಏ ನಾವು ಅದೀವ ಹಿಂದೂಗಳು? ಅಲ್ಲೇನು RSS ಐತೆ, ಅಲ್ಲೇನು BJP ಐತೆ, ಅಲ್ಲೇನು ಬಜರಂಗ ದಳ ಐತೆ, ಶ್ರೀರಾಮ್ ಸೇನೆ ಐತೆ ಪಾಕಿಸ್ತಾನದಾಗ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು. ಅವರು ಬಂದು ಶಾಂತಿ ಹೇಳೋರ್ತ ನಮ್ಮ ದೇಶಕ್ಕೆ. ಸನಾತನ ಹಿಂದೂ ಧರ್ಮಕ್ಕೆ ಯಾವ ಮಕ್ಕಳು ಶಾಂತಿ ಹೇಳಕ್ಕೆ ಈ ಜಗತ್ತಾಗ ಬರ್ಲಾಕ ಯಾರಿಗೂ ಧೈರ್ಯ ಇಲ್ಲ.